ನೋಡಿ ಸ್ನೇಹಿತರೆ, ನಾವು ಮಿಲ್ಲೆಟ್ ದೋಸೆ ಮಾಡ್ತಿದ್ದೀವಿ. ಇದು ಯಾವ ಮಿಲ್ಲೆಟ್ ಹಬ್ಬ ಅಂದರೆ ನವಣೆ. ನವಣೆಯಿಂದ ದೋಸೆ ಮಾಡ್ತಿದ್ದೀವಿ. ನವಣೆ ದೋಸೆ ಇದು ಶುಗರ್ಗೆ, BPಗೆ ಎಲ್ಲ ತುಂಬ ಒಳ್ಳೆಯದು. ನಾರ್ಮಲ್ ದೋಸೆ ತಿನ್ನೋದಕ್ಕಿಂತ ಇದು ಬೆಟರ್. ಇದು ಗುಡ್ ಫಾರ್ ಹೆಲ್ತ್. ನಾವು ದುಡ್ಡು ಕೊಟ್ಟು ಬೇರೆ ದೋಸೆ ತಿಂತೀವಿ, ಅದೇ ದುಡ್ಡು ಕೊಟ್ಟು ಮನೇಲಿ ಮಾಡ್ಕೊಂಡು ತಿನ್ನಿ. ಇದು ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ ಬೆನಿಫಿಟ್ ಅಂತೂ ತುಂಬ ಇದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಮಾಡ್ಕೊಳ್ಳಿ ಮನೆಯಲ್ಲಿ, ಬೆಳಿಗ್ಗೆ ತಿನ್ಕೊಳ್ಳಿ. ನೋಡಿ ಯಾವ ಥರ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತದೆ ಮಿಲ್ಲೆಟ್ ದೋಸೆ. ಇದು ನವಣೆಯಿಂದ ಮಾಡಿದ್ದೀವಿ ನಾವು. ತುಂಬ ಚೆನ್ನಾಗಿ ಬಂದಿದೆ ಮಿಲ್ಲೆಟ್ ದೋಸೆ. ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಮಿಲ್ಲೆಟ್ ದೋಸೆನ. ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಮಾಡ್ಕೊಳ್ಳಿ, ಚಟ್ನಿಗೂ ಚೆನ್ನಾಗಿರುತ್ತೆ, ಪಲ್ಯಕ್ಕೂ ಚೆನ್ನಾಗಿರುತ್ತೆ, ಸಾಗುಗೂ ಚೆನ್ನಾಗಿರುತ್ತೆ. ಯಾವುದೇ ಮಿಲ್ಲೆಟ್ ದೋಸೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ.
वही बता पाएगा। 81 के बीच में 18 कहाँ है? जिसकी आंखें तेज होगी वही बता पाएगा। 81 के बीच में 18 कहाँ है? जिसकी आंखें तेज होगी वही बता पाएगा।
ನೋಡಿ, ಈ ಥರ ಮಾಡ್ಕೊಳ್ಳಿ ಮನೆಯಲ್ಲಿ.
जिसकी आंखें तेज होगी वही बता पाएगा। 81 के बीच में 18 कहाँ है?
ಸುಮ್ಮನೆ ಯಾವುದ್ಯಾವುದೋ ದೋಸೆ ತಿಂತೀರ, ಅದೆಲ್ಲ ತಿನ್ನಬಾರ್ದು.
18 कहाँ है? जिसकी आंखें तेज
ನೋಡಿ, ನನ್ನ ಮಗಳು ತಿಂತಾ ಇದ್ದಾಳೆ ಮಿಲ್ಲೆಟ್ ದೋಸೆ.
18 कहाँ है?
ಚಟ್ನಿ, ಹಸಿರು ಚಟ್ನಿ ಮಾಡಿದ್ದೀವಿ.
पाएगा। 81 के बीच
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ.
होगी वही बता पाएगा। 81 के बीच में 18 कहाँ है? जिसकी आंखें तेज।